ಪ್ಲಾಸ್ಟಿಕ್ ಅಂಗಡಿಗಳ ಮೇಲೆ ದಾಳಿ, 10 ಲಕ್ಷ ರೂಪಾಯಿಗೂ ಹೆಚ್ಚು ವಸ್ತು ಸೀಸ್. ಹಿರಿಯ ಪರಿಸರ ಅಧಿಕಾರಿಗಳು, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಬೆಂಗಳೂರು ಇವರ ಸಹಯೋಗದಲ್ಲಿ ಹಾಗೂ ಪುರಸಭೆ ಮುಖ್ಯಾಧಿಕಾರಿ ಮೀನಾಕ್ಷಿ, ಬಂಗಾರಪೇಟೆ ತಾಲೂಕಿನ ತಹಸೀಲ್ದಾರ್ you Rashmi, police ಇಲಾಖೆಯ ಸಬ್ ಇನ್ಸ್ಪೆಕ್ಟರ್ ರಾಜಣ್ಣ ನೇತೃತ್ವದಲ್ಲಿ ಖಚಿತ ಮಾಹಿತಿ ಮೇರೆಗೆ ಪ್ಲಾಸ್ಟಿಕ್ ಅಂಗಡಿಗಳ ಮೇಲೆ ದಾಳಿ ನಡೆಸಿ ಸುಮಾರು 10 ಲಕ್ಷ ರೂಪಾಯಿ ಪ್ಲಾಸ್ಟಿಕ್ ವಸ್ತುಗಳನ್ನು ಸೀಸ್ ಮಾಡಲಾಯಿತು. ಸ್ಥಳೀಯರಾದ ಗುಟ್ಟಳ್ಳಿ ಬಾಬು ಜಿಆರ್ ಮಾತನಾಡಿ, ಸುಮಾರು ಸಲ ಪೊಲೀಸರಿಗೆ ಹಾಗೂ ಪುರಸಭೆ ಅಧಿಕಾರಿಗಳಿಗೆ ಮನವಿ ನೀಡಿದರೂ ಸಹ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಆದ್ದರಿಂದ ನಾವು ಬೆಂಗಳೂರಿನ ಪರಿಸರ ಅಭಿಯಂತರ ಕೇಂದ್ರ ಕಚೇರಿಯಲ್ಲಿ ಮನವಿ ನೀಡಿದ್ದರಿಂದ ಇಂದು ಬಂಗಾರಪೇಟೆಯಲ್ಲಿ ಅನಧಿಕೃತವಾಗಿ ಮಾರಾಟ ಮಾಡುತ್ತಿದ್ದ ಅಂಗಡಿಗಳ ಮೇಲೆ ದಾಳಿ ಮಾಡಿ ಸರಿಸುಮಾರು 10 ಲಕ್ಷಕ್ಕೂ ಮೇಲ್ಪಟ್ಟ ಪ್ಲಾಸ್ಟಿಕ್ ವಸ್ತುಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ವ್ಯಾಪಾರಿಗಳು, ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದಿದ್ದರೆ ಕಾನೂನು ಹೋರಾಟಕ್ಕೂ ಸಿದ್ಧನಾಗುತ್ತೇನೆ ಎಂದರು.
ಬಹಳಷ್ಟು ಗೋಡೌನ್ಗಳಲ್ಲಿ ಈ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳನ್ನು ಅಡಗಿಸಿ ಇಟ್ಟಿದ್ದಾರೆ ಅಂತ ಬಂದಿರುವಂತಹ ಮಾಹಿತಿ ಮೇರೆಗೆ ಮತ್ತು ಕಂಪ್ಲೇಂಟ್ ಮೇರೆಗೆ ಇವತ್ತಿನ ದಿನ ಆ ಇನ್ಫಾರ್ಮೇಷನನ್ನು ತಗೊಂಡು ಕೆಲವೊಂದು ಗೋಡೌನ್ಗಳನ್ನು ಮತ್ತು ಈ ಬಜಾರ್ ರಸ್ತೆನಲ್ಲಿರುವಂತಹ ಅಂಗಡಿಗಳನ್ನು ಇನ್ಸ್ಪೆಕ್ಷನ್ ಮಾಡಲಾಯಿತು. ಅದರಲ್ಲಿ ಸುಮಾರಷ್ಟು, ಆಲ್ಮೋಸ್ಟ್ I think ಎರಡು ಕ್ಯಾಂಟರ್ ತುಂಬುವಷ್ಟು plastic, single use plastic specially, ಅದು ಅನಧಿಕೃತವಾಗಿ ನಮ್ಮ ಲೀಗಲ್ ಮೆಷರ್ಗೆ ಇಲ್ಲದೆ ಇರೋದು ಕಂಡು ಬಂದಿರೋದ್ರಿಂದ ಅವನ್ನೆಲ್ಲ ಸೀಸ್ ಮಾಡಿ ಇವತ್ತು ಬೆಂಗಳೂರಿಗೆ ಸೆಂಟ್ರಲ್ ಪೊಲ್ಯೂಷನ್.
ಇಲ್ಲ, ಇದು ಸರ್, ನನ್ನ ಹೆಸರು ಬಾಬು ಅಂತ, ಬಾಬು GR. Sir, ನನ್ನ ಹೆಸರು ಬಾಬು GR ಅಂತ. ಇಲ್ಲೇ ಗುಟ್ಟಳ್ಳಿ ವಿಲೇಜ್ ನಂದು ಪ್ರಾಪರು, ಬಟ್ ಬಂಗಾರಪೇಟೆಯಲ್ಲಿ ಇದ್ದೀನಿ. ನಾನು ಹಿಂಗೆ ಬಿಸ್ನೆಸ್ ಮ್ಯಾನ್, ನಾನು ಬಿಸ್ನೆಸ್ ಮ್ಯಾನೇ, ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಬಟ್ ಇದು ನನ್ನ ಗಮನಕ್ಕೆ ತುಂಬಾ ಬರ್ತಾ ಇದೆ. ಅಂದರೆ ಏನಿದು ಸಿಂಗಲ್ ಯೂಸ್ ಬ್ಯಾನಿಕ್ಕು ತುಂಬ ಜನ ಮಾಡ್ತಿದ್ದಾರೆ. ಇದನ್ನು ನಾವು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡಿದರೆ ಆಗಲಿಲ್ಲ. ಇದನ್ನು ಆಗದೇ ಇದ್ದಾಗ ಮತ್ತು ಇದರ ಗಮನ ಪೂರ್ತಿ ಇದು ಎಷ್ಟು ಹೆಂಗೆ ಬರುತ್ತೆ, ಹೆಂಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅಂತ ಇದನ್ನೆಲ್ಲ ಮಾಹಿತಿ ತಿಳ್ಕೊಂಡು ಇಲ್ಲಿ ನಾನು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟೆ. ಇದು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಬರೋದಿಲ್ಲ ಅಂತಿದು, ಅಂದರೆ ನಮ್ಮ ಮುನ್ಸಿಪಲ್ಗೆ ಬರುತ್ತೆ, ಈ ಮಾಲಿನ್ಯ ಪರಿಸರ ಮಾಲಿನ್ಯ ಇವ್ರಿಗೆ ಬರುತ್ತೆ. ಅವ್ರ ಗಮನಕ್ಕೂ ತಂದೆ ಇಲ್ಲಿ ಕೆಲಸ ಆಗಲಿಲ್ಲ. ಆಗ ನಾನು ಬೆಂಗಳೂರಿಗೆ ಹೋಗ್ಬೇಕಾಯ್ತು. ಮತ್ತು ಪಾಪ ಡೈಲಿ ಲಾರಿಗಳು ಬರ್ತವೆ. ಅಂದರೆ ಇನ್ಕಮ್ ಟ್ಯಾಕ್ಸ್, ನಮ್ಮ GST department ಕೂಡ ಇಲ್ಲಿ ಬಂಗಾರಪೇಟೆಯಲ್ಲಿ ಚುರುಕಾಗಿಲ್ಲ. ಆ ಡಿಪಾರ್ಟ್ಮೆಂಟನ್ನು ನೀನು ಬರಬೇಕಾಗುತ್ತೆ. ಅದನ್ನು ಇಲ್ಲಿ ಸಂಬಂಧಪಟ್ಟ ನಾನು ಕಂಪ್ಲೇಂಟ್ ಅಂತ ಕೊಟ್ಟಿದ್ದೇನೆ, ಫುಲ್ ಡೀಟೇಲ್ಸೇ ಕೊಟ್ಟಿದ್ದೀನಿ. ಬಟ್ ಅವ್ರು ಯಾವಾಗ ಬರ್ತಾರೋ ನೆಕ್ಸ್ಟ್ ಗೊತ್ತಿಲ್ಲ. ಇವರಂತೂ ಈಗ ಬಂದಿದ್ದಾರೆ. ಈಗ ಇದು ಖುಷಿ ಪಡೋ ವಿಚಾರ ಇದು. ಪರವಾಗಿಲ್ಲ, ನಾನು ಕಷ್ಟಪಟ್ಟು ತಿರುಗಾಡಿದ್ದಕ್ಕೂ ಸಾರ್ಥಕ ಆಗಿದೆ ಅನ್ಕೊತೀನಿ. ಮೊದಲನೇ ಸ್ಟೆಪ್ ಇದು. ಇನ್ನೂ ತುಂಬ ಸ್ಟೆಪ್ ಇಟ್ಟಿದ್ದೀನಿ, ನೋಡೋಣ ಅದು ಇನ್ನೂ ಎಲ್ಲಿವರೆಗೂ ಹೋಗುತ್ತೆ ಅಂತ.
ಬಂಗಾರಪೇಟೆ ತುಂಬ ಎಷ್ಟು ಒಂದು ಸಿಗ್ಬೋದು?
ಸರ್, ಇದು ನಾವು ಇವಾಗ ಇನ್ನೂ ತುಂಬ ಇದೆ ಸರ್. ಈಗ ಇಷ್ಟೇ ಅಂತ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಬರಲ್ಲ. ಇವಾಗ ಇದು ಹೆಚ್ಚು ಕಮ್ಮಿ ಇದೊಂದು 10 ಲಕ್ಷ ರೂಪಾಯಿ ಐಟಮ್ ಇರ್ಬೋದು ಇದು. ಇನ್ನೂ ಈ ಬಂಗಾರಪೇಟೆಯಲ್ಲಿ ಸಂಜೆವರೆಗೂ ಮಾಡಿದರೆ ಇನ್ನೊಂದು 50 ಲಕ್ಷ ರೂಪಾಯಿ ಐಟಮ್ ಸಿಗ್ಬೋದು ಬಂಗಾರಪೇಟೆಯಲ್ಲಿ. ಅಷ್ಟು ಐಟಮ್ ಇನ್ನೂ ಇದೆ. ಎಲ್ಲ ಅಂದರೆ ನಮ್ಮ ಅಧಿಕಾರಿ ವರ್ಗದವರು ಸಿನ್ಸಿಯರಾಗಿ ಮಾಡಿದರೆ 100% ಅವಾಯ್ಡ್ ಆಗುತ್ತೆ ಸರ್. ಆಗೋದಿಲ್ಲ ಅಂತಲ್ಲ. ಇದಕ್ಕೆ ಪರಿಹಾರವಾಗಿ ಇನ್ನೊಂದು ಐಟಮ್ ಯೂಸ್ ಮಾಡೋದಕ್ಕಿದೆ, ಬಟ್ ಯಾರೂ ಅದಕ್ಕೆ ರೆಡಿ ಇಲ್ಲ. ಎಲ್ಲರಿಗೂ ಬೇಕಾಗಿರೋದನ್ನು ಚೀಪ್ ಆ್ಯಂಡ್ ಬೆಸ್ಟಾಗಿ ಯಾವ್ದು ಸಿಗುತ್ತೆ, ಬೇಗ ದುಡ್ಡು ಮಾಡಬೇಕು. ಮತ್ತು ಒಂದು ಲೋಡ್ ಬಂದರೆ ಯಾವ್ದು ಫಾಸ್ಟ್ ಮೂವಿಂಗ್ ಇದೆ ಅದನ್ನು ಬೇಕು. ಚೇಂಜ್ ಆಗ್ಬೋದು, ಬಟ್ ಯಾರು ಚೇಂಜ್ ಆಗ್ತಾ ಇಲ್ಲ ಇಲ್ಲಿ ಎಲ್ಲ. ಯಾಕಂದರೆ ಎಲ್ಲ ಇರೋದು ದುಡ್ಡು ಇರ್ತಕ್ಕಂಥ ಭಾರಿ ಶ್ರೀಮಂತರು ಇರೋದು ಇಲ್ಲಿ ಬಿಸ್ನೆಸ್ ಮಾಡ್ತಿರೋದು. ಯಾರು ಬಡವರು ಯಾರು ಈ ಬಿಸ್ನೆಸ್ ಮಾಡ್ತಾ ಇಲ್ಲ.
ಅಲ್ಲ, ನೀವು ಅಧಿಕಾರಿಗಳು ಸಿನ್ಸಿಯರ್ ಆಗಿ ಮಾಡಿದ್ರೆ ಆಗುತ್ತೆ ಅಂತ ಅವ್ರ ಮೇಲೆ ಏನು ಅನುಮಾನ ನಿಮ್ಗೆ ಅಧಿಕಾರಿಗಳ ಮೇಲೆ?
ಸರ್, ಹಾಗೆ ಅಂತಿಲ್ಲ ಸರ್. ಈಗ ನೋಡಿ, ಉದಾಹರಣೆಗೆ ಇಲ್ಲಿ ಯಾವುದೊಬ್ರು ಬಂದರು, ಒಬ್ರು MLA ಕಡೆ ನಿಂಕ ಕಾಲ್ ಮಾಡಿಸ್ಬೋದು, ಇಲ್ಲ ಮುನ್ಸಿಪಲ್ ಕೌನ್ಸಿಲರ್ ಕಡೆ ನಿಂಕ ಕಾಲ್ಸ್ ಮಾಡಿಸ್ಬೋದು, ಯಾವುದೋ ಒಂದು ಒತ್ತಡಕ್ಕೆ ಮಣಿಬೇಕಾಗುತ್ತೆ. ಆ ಒಂದು ರೀಸನ್ಗೋಸ್ಕರನೇ ನಾನು ಇಲ್ಲಿಂದ ಸ್ವಲ್ಪ ಅವಾಯ್ಡ್ ಮಾಡಿ ನಾನು ಡೈರೆಕ್ಟಾಗಿ ಸ್ಟೇಟು ಸೆಂಟ್ರಲ್ಗೆ ಅಲ್ಲಿ ಎರಡು ಕಡೆಗೂ ನಾನು ಕಂಪ್ಲೇಂಟ್ ಮಾಡಿದ್ದೀನಿ
ಜಸ್ಟ್ ಲೈಕ್ ದರ್ಶನ್ ಮ್ಯಾಟ್ರ್, ದರ್ಶನ್ ಥರ ಯಾವುದು ಒತ್ತಡಕ್ಕೆ ಮಣಿಯಲ್ಲ ಅಂತ.
ಸರ್. ಅಂದರೆ ಸರ್, ಈ ನಾವು ದರ್ಶನಕ್ಕೆ ಆ ವಿಷಯ ಅಲ್ಲ ಸರ್, ನಮ್ಮದು ಮಾಡ್ಬೋದು ಸರ್, ಹಾಗೇನಿಲ್ಲ.
ಅಲ್ಲ, ಉದಾಹರಣೆ. Thank you.
So godown main raid ಮಾಡ್ತಿರೋದು ಏನಂದ್ರೆ ಡಿಸ್ಟ್ರಿಬ್ಯೂಷನ್ ಮೇನ್ ಇಲ್ಲಿಂದಾನೇ ಆಗ್ತಾ ಇದೆ. ಸೊ ಇದು ಎಲ್ಲಿ ಗೋಡೌನ್ಸ್ ಇದೆ ಅಂತ ಹೇಳಿ ಕೂಡ ಕಂಪ್ಲೇನೆಂಟ್ ನಮಗೆ ತೋರ್ಸ್ಕೊಟ್ಟಿದ್ದಾರೆ. ಅದರ ಬೇಸಿಸ್ ಮೇಲ್ಗಡೆ ಇವತ್ತು ನಾವು ಅಂತ ಗೋಡೌನ್ಗಳನ್ನ ನಾವು ರೇಡ್ ಮಾಡ್ತಾ ಇದ್ದೀವಿ.
ಹಾಂ, ಕಳಿಸ್ತೀನಿ ಸರ್.
ಅಲ್ಲಿ ಮಾತಾಡ್ತಾರೆ, ಸೆಲೆಕ್ಟೆಡ್ ಮಾತ್ರ ಮಾಡ್ತಾ ಇದಾರೆ, ಪೂರ್ತಿ ಇನ್ನೂ ಜಾಸ್ತಿ ಇದೆ ಅಂತ
ಸರ್, ಎಲ್ಲ ಇಲ್ಲಿದ್ದಾರೆ, ಇನ್ನೊಂದು ಗೋಡನ್ ಇದೆಯಲ್ಲ ಅಲ್ಲಿದ್ದಾರೆ
ಇನ್ನ
ಪಬ್ಲಿಕ್ ಮಾತಾಡ್ತಾ ಇದ್ದಾರೆ.
ಎಲ್ಲರೂ.
ಜಾಸ್ತಿ ಇರೋದು ಪಬ್ಲಿಕ್ ನಮ್ ಗಮನಕ್ಕೆ ತಗೊಂಡ್ ಬಂದ್ರೆ ಖಂಡಿತವಾಗ್ಲೂ ಅದ್ರದ್ದು ಕೂಡ ನಾವು ರೇಡ್ ಮಾಡೇ ಮಾಡ್ತೀವಿ.
ಇಲ್ಲ ಮೇಡಮ್, ಈ ಹಿಂದೆ ನೀವು 2-3 ಸತಿ ರೈಡ್ ಮಾಡಿದ್ರಿ, ಮತ್ತೆ ಮತ್ತೆ ರಿಪೀಟ್ ಆಗ್ತಾನೆ ಇದೆ. ಮತ್ತೆ ಹೆಂಗೆ ನೀವು ವಾರ್ನಿಂಗ್ ಕೊಟ್ಟರೆ ಅದೇನು ಯೂಸ್ ಆಗಲ್ಲ.
ನೋಡಿ, ಇದು ಅಧಿಕಾರಿಗಳದ್ದು ಒಬ್ಬರದೇ ಜವಾಬ್ದಾರಿ ಆಗಿರೋದಿಲ್ಲ. ಒಂದು ಸಾಮಾಜಿಕ ಕಳಕಳಿ ಅನ್ನೋದು ಇರಬೇಕು. ಏಕೆಂತಂದ್ರೆ ಒಂದು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ರೀಸೈಕಲ್ ಆಗಲ್ಲ, ನಮ್ಮ ಪರಿಸರದಲ್ಲಿ ಅತ್ಯಂತ ಹೆಚ್ಚಿನ ದಿನಗಳು ಅದು ಉಳ್ಕೊಂಡಿರುತ್ತೆ. ಇದೆಲ್ಲ ಗ್ರಾಹಕರ ಗಮನಕ್ಕೂ ಹೋಗ್ಬೇಕು. ಅಥವಾ ಅವ್ರು ಹೋಗ್ಬೇಕಾದ್ರೆ ಒಂದು ಬಟ್ಟೆ ಬ್ಯಾಗ್ ಏನಾದ್ರು ತಗೊಂಡ್ ಹೋಗ್ಬೇಕಾಗುತ್ತೆ, ಇಲ್ಲ ಅಂಗಡಿಯಿಂದ ಕೊಡ್ಬೇಕಾದ್ರೆ ಬಟ್ಟೆ ಬ್ಯಾಗನ್ನ ಕೊಡ್ಬೇಕಾಗುತ್ತೆ. ಇದು ಯಾರೋ ಒಬ್ರ ಜವಾಬ್ದಾರಿ ಅಂತೂ ಖಂಡಿತವಾಗ್ಲೂ ಅಲ್ಲ. ಇಡೀ ಸಮಾಜ ನಾವು ಒಟ್ಟಾಗಿ ಒಂದು ರೆಸ್ಪಾನ್ಸಿಬಿಲಿಟಿಯನ್ನ ತಗೊಂಡು ಮಾಡುವಂತ ಕೆಲಸ ಇದು. ನಾವು ಪದೇ ಪದೇ ಯಾವಾಗವರೆಗೂ ರೇಟ್ ಮಾಡ್ತೀವಿ, ಯಾವಾಗವರೆಗೂ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳ ಬಳಕೆ ಆಗ್ತಾ ಇದೆ ಅಂತ ನಮಗೆ ಕಂಪ್ಲೇಂಟ್ಸ್ ಬರುತ್ತೆ, ನಮ್ಮ ಗಮನಕ್ಕೆ ಬರುತ್ತೆ. ಅಲ್ಲಿಗೂ ಪ್ರತಿ ತಿಂಗಳು ಕೂಡ ನಾವು ಒಂದು ಜಾಥಾ ಮಾಡ್ತೀವಿ, ಜನಕ್ಕೆ ಅದ್ರ ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡ್ತೀವಿ. ಅದಷ್ಟು ಆಗ್ತಿದ್ರು ಇದಾಗ್ತಿದೆ ಅಂದ್ರೆ ನಾವು.